ಹಾಯ್, ಎಲ್ಲರಿಗೂ ನಮಸ್ಕಾರ. ಗೃಹಲಕ್ಷ್ಮಿ ಅಮೌಂಟ್ ಯಾರಿಗೆಲ್ಲ ಜಮಾ ಆಗಿತ್ತೋ ಅವ್ರಿಗೆಲ್ಲ ಕಂಗ್ರ್ಯಾಚುಲೇಷನ್, ಕಂಗ್ರ್ಯಾಟ್ಸ್ ಹೇಳ್ತೀನಿ. ಯಾರಿಗೆಲ್ಲ ಇಷ್ಟು ದಿನ ಗೃಹಲಕ್ಷ್ಮಿ ಅಮೌಂಟು ಬಂದಿಲ್ಲ, ಬರಲ್ಲ, ಹಾಗೆ ಹೀಗೆ ಎಲೆಕ್ಷನ್ ಆದಮೇಲೆ ಬರೋದೇ ಇಲ್ಲ ಅಂತ ಎಲ್ಲ ಅಂದ್ಕೊಂಡಿದ್ರಿ, ಅವ್ರಿಗೂ ಸಹ ನಾನು ಇವಾಗ ವಿಶ್ ಮಾಡ್ತೀನಿ. ಯಾರಿಗೆಲ್ಲ ಜಮಾ ಆಗಿದೆ, ಇನ್ನೂ ಯಾರಿಗೂ ಜಮಾ ಆಗಿಲ್ಲ ಅವ್ರಿಗೆಲ್ಲ ಬರುತ್ತೆ, ವೆಯ್ಟ್ ಮಾಡಿ. ಇವಾಗ ಹನ್ನೊಂದನೇ ಕಂತಿಂದು ಹಾಗೂ ಗೃಹಲಕ್ಷ್ಮಿ ಅಮೌಂಟು ಹಾಕಿದ್ದಾರೆ. ಇನ್ನು ಮಿಕ್ಕಿದ ಅಮೌಂಟ ಹಂತ ಹಂತವಾಗಿ ಹಾಕ್ತೀನಿ ಅಂತ ಹೇಳಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಇವತ್ತು ಇಂಟರ್ವ್ಯೂನಲ್ಲಿ ಒಬ್ಬ ಮಹಿಳೆ ಮೀಡಿಯಾದಲ್ಲಿ ಕೇಳಿದ್ದಾರೆ, ಯಾಕಿಷ್ಟು ಲೇಟು, ಯಾಕೆ ಗೃಹಲಕ್ಷ್ಮಿ ಅಮೌಂಟು ಇಷ್ಟು ದಿನ ಜಮಾ ಆಗಿರಲಿಲ್ಲ ಅಂತೆಲ್ಲ ಕೇಳಿದ್ದಕ್ಕೆ, ಸ್ವಲ್ಪ ತಾಂತ್ರಿಕ ದೋಷದಿಂದ ಜಮಾ ಆಗಲಿಲ್ಲ ಅಷ್ಟೇ, ಇನ್ನು ಮುಂದೆ ಖಂಡಿತವಾಗಿ ಮೂರು ಕಂತಿಂದ ಅಮೌಂಟು ಕೂಡ ಹಾಕ್ತೀವಿ, ನಿಧಾನ ಆಗುತ್ತೆ ಅಂತ ಹೇಳಿದ್ದಾರೆ. ಇಷ್ಟೇ ಸಾಕಲ್ವಾ ಹೆಣ್ಮಕ್ಳಿಗೆ ಖುಷಿ ಆಗೋದಕ್ಕೆ? ಅಂದರೆ ಅವರು ತುಂಬಾ ಅದರಿಂದ ತುಂಬಾ ಉಪಯೋಗ ಇದೆ. ಅವರುಗಳು ಮಕ್ಳುಗಳಿಗೆ ತುಂಬ ಹೆಲ್ಪ್ ಆಗುತ್ತೆ. ಮನೆ ಬಾಡಿಗೆ, ಕರೆಂಟ್ ಬಿಲ್ಲು, ವಾಟರ್ ಬಿಲ್ಲು, ಏನಕ್ಕಾದರೂ ಒಂದು ಆ ಚಿಕ್ಕ ಅಮೌಂಟಲ್ಲ, ಅದು ತುಂಬಾ ದೊಡ್ಡ ಅಮೌಂಟು, ಅವರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಯಾರಿಗೆಲ್ಲ ಇಷ್ಟು ದಿನ ಬರಲ್ಲ ಅಂತ ಎಲ್ಲ ಕೈ ಚೆಲ್ಲಿ ಕೂತಿದ್ರು ಅವ್ರಿಗೆಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಿಜವಾಗ್ಲೂ ಅದನ್ನೆಲ್ಲ ನುಡಿದಂತೆ ನಡೆದಿದ್ದಾರೆ. ಗೃಹಲಕ್ಷ್ಮಿ ಅಮೌಂಟು ಕ್ರೆಡಿಟ್ ಆಗಿದೆ. ಒಂದೇ ಸಲ ಎಲ್ಲ ಅಮೌಂಟು ಕ್ರೆಡಿಟ್ ಆಗಿಲ್ಲ, ಹಂತ ಹಂತವಾಗಿ ಹಾಕ್ತಾಯಿದ್ದಾರೆ. ಇವಾಗ ಹನ್ನೊಂದನೇ ಕಂತಿನ ಅಮೌಂಟು ಜಮಾ ಆಗಿದೆ, ನಿಮ್ಮ ಅಕೌಂಟಿಗೂ ಜಮಾ ಆಗಿರುತ್ತೆ, ನನಗೂ ಕೂಡ ಜಮಾ ಆಗಿದೆ. ಯಾರಿಗೆಲ್ಲ ಯಾವ ಜಿಲ್ಲೆಗೆ ಇನ್ನೂ ಅಮೌಂಟು ಜಮಾ ಆಗಿಲ್ಲ, ಈ ಕಮೆಂಟ್ ಮೂಲಕ ತಿಳಿಸಿ ಯಾವ ಜಿಲ್ಲೆ ಅಂತ. ನೆಕ್ಸ್ಟು ಹನ್ನೆರಡನೇ ಕಂತಿನ ಅಮೌಂಟು ಜಮಾ ಆಗುತ್ತೆ ಅಂತ, ಶೀಘ್ರದಲ್ಲೇ ಜಮಾ ಆಗುತ್ತೆ, ಯಾವುದೂ ಉಳಿಸ್ಕೊಳ್ಳಲ್ಲ, ಎಲ್ಲದನ್ನು ಮೂರು ಕಂತಿನ ಅಮೌಂಟನ್ನು ಕೂಡ ನಾವು ಜಮಾ ಮಾಡ್ತೀವಿ, ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ವೆಯ್ಟ್ ಮಾಡೋಣ. ಇಷ್ಟು ತ್ರೀ ಮಂತಿಂದ ವೆಯ್ಟ್ ಮಾಡಿದ್ದೀನಿ, ಇನ್ನು ಸ್ವಲ್ಪ ದಿನ ವೆಯ್ಟ್ ಮಾಡೋದ್ರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ವೆಯ್ಟ್ ಮಾಡಿ ನೋಡೋಣ. ಯಾರೆಲ್ಲ ಗೃಹಲಕ್ಷ್ಮಿ ಅಮೌಂಟ್ ನಂಬ್ಕೊಂಡು ಸಾಲ ಮಾಡಿದರು, ಮಕ್ಕಳಿಗೆ ಫೀಸಿಗಾದರೂ ಆಯಿತು ಎಲ್ಪ್ ಆಗುತ್ತೆ, ಬ್ಯಾಗು ಬುಕ್ಕು ಎಲ್ಲದಕ್ಕೂ ಕೂಡ ಎಲ್ಪ್ ಆಗುತ್ತೆ. ಈಗ ಅಪ್ಪ ಅಮ್ಮ ಇಲ್ಲದವರು ಇಲ್ಲ, ಅಪ್ಪ ಅಮ್ಮಂಗೆ ಎಲ್ಪ್ ಮಾಡದೇ ಇದ್ದರು, ತುಂಬ ಬಡವರು, ಅನಾಥರು, ಅವ್ರಿಗಂತೂ ತುಂಬಾ ಒಂದು ಹೊತ್ತಿಗೆ ಊಟಕ್ಕೂ ಸಹ ಪರದಾಡೋ ಜನಗಳಿಗಂತೂ ಈ ಎರಡು ಸಾವಿರ ಅಮೌಂಟು ತುಂಬಾ ಯೂಸ್ಫುಲ್ ಆಗುತ್ತೆ. ಅವರಿಗಂತೂ ಒಂದು ಹೊತ್ತಿನ ಊಟಕ್ಕೆ ಒಂದು ತಿಂಗಳು ರೇಷನ್ಗಾಗುತ್ತೆ, ಒಂದು ತಿಂಗಳಿಗೆ ಊಟ ಮಾಡೋವಷ್ಟು ಅದು ಅಮೌಂಟು ದೊಡ್ಡದಾಗಿರುತ್ತೆ. ಅದು ತುಂಬಾ ಖುಷಿಯಾಯಿತು. ಯಾರೆಲ್ಲ ಬರಲ್ಲ, ಇನ್ನು ಸ್ಟಾಪ್ ಮಾಡ್ತಾರೆ, ಎಲೆಕ್ಷನ್ ಆದಮೇಲೆ ಎಲ್ಲ ಒಂದು ಗ್ಯಾರಂಟಿನೆಲ್ಲ ಸ್ಟಾಪ್ ಮಾಡ್ತಾರೆ ಅಂತ ಹೇಳಿದರು, ಅವ್ರಿಗೆಲ್ಲ ಗೃಹಲಕ್ಷ್ಮಿ ಅಮೌಂಟು ರಿಲೀಸ್ ಮಾಡಿ ಒಂದು ದೊಡ್ಡ ಶಾಕ್ ನೀಡಿದ್ದಾರೆ. ಇನ್ನು ಮುಂದೆ ಹಂತ ಹಂತವಾಗಿ ಪ್ರತಿ ತಿಂಗಳ ಗೃಹಲಕ್ಷ್ಮಿ ಅಮೌಂಟು ಬರುತ್ತೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅವತ್ತು ಮೀಡಿಯಾದಲ್ಲಿ ಹೇಳಿದ್ದಾರೆ. ಅದೇ ರೀತಿ ನಡ್ಕೋತಾರೆ ಅಂತ ಭಾವಿಸೋಣ. ಸ್ವಲ್ಪ ಡಿಲೇ ಆಗಿದ್ರೂ ಪರವಾಗಿಲ್ಲ, ಕರೆಕ್ಟಾಗಿ ಅಮೌಂಟ್ ಹಾಕಿದರೆ ಸಾಕು. ಎಲ್ಲರಿಗೂ ಖುಷಿಯಾಗಿದೆ. ಯಾವ ಯಾವ ಜಿಲ್ಲೆಗೆ ಇನ್ನೂ ಬಂದಿಲ್ಲ ಅವರು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಹನ್ನೆರಡನೇ ಕಂತಿನ ಅಮೌಂಟು ಜಮಾ ಆಗುತ್ತೆ ಶೀಘ್ರದಲ್ಲೇ ಅಂತ ಹೇಳಿದ್ದಾರೆ.
ಒಟ್ಟಿನಲ್ಲಿ ಮೇ ತಿಂಗಳು ಹಾಕಿರೋದು ಲಾಸ್ಟ್ ಅಷ್ಟೇ. ಆಮೇಲೆ ಜೂನ್, ಜುಲೈ ಈಗ ಸೇರಿದರೆ ಮೂರು ತಿಂಗಳದು ಅಮೌಂಟು ಕ್ರೆಡಿಟ್ ಆಗಬೇಕಿತ್ತು. ಇವಾಗ ಒಂದು ತಿಂಗಳದ್ದು ಹಾಕಿದ್ದಾರೆ, ಇನ್ನೂ ಎರಡು ತಿಂಗಳು ಬಾಕಿ ಇದೆ. ನಾವು ವೆಯ್ಟ್ ಮಾಡೋಣ. ವೆಯ್ಟ್ ಮಾಡಿಬಿಟ್ಟು ಈಗ ಯಾವ ಜಿಲ್ಲೆಗೆ ಬಂದಿಲ್ಲ ಅಂತ ಕಮೆಂಟ್ ಮಾಡಿ. ಒಟ್ಟಿಗೆ ಹಾಕ್ತಾರ ನಾಲ್ಕು ಸಾವಿರನ ಇಲ್ಲ ಅದನ್ನು ಕೂಡ ಹಂತ ಹಂತವಾಗಿ ಜಮಾ ಮಾಡ್ತಾರ ಅಂತ ನೋಡೋಣ. ಇಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಇದೇ ರೀತಿ ಇನ್ಫಾರ್ಮೇಷನ್ ಕೊಡ್ತೀನಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. ನಿಮಗೆ ಏನೇ ಒಂದು ಸಮಸ್ಯೆ ಇದ್ರೂ ಗೃಹಲಕ್ಷ್ಮಿ ಬಗ್ಗೆ ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಿ. ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದಕ್ಕೆ ಸಪೋರ್ಟ್ ಮಾಡ್ತಿರೋದಕ್ಕೆ thank you so much. First subscribe ಮಾಡಿ, ಆಮೇಲೆ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಇದೇ ರೀತಿ ಸಪೋರ್ಟ್ ಮಾಡಿ. Thank you so much.